ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಪುಸ್ತಕದ ಲೋಕಕ್ಕೆ. ಅಜ್ಜಿ ನಮಗೆ ನೂರಾರು ಕಥೆಗಳನ್ನು ಹೇಳಿದವರು, ನಗಿಸಿದರು, ಕಣ್ಣೀರು ತರಿಸಿದರು, ಮರುಕತೆ ಹೇಳಿ ಹಾಸ್ಯ ಮಾಡಿದವರು. ಅವರ ಕಥೆಗಳಲ್ಲಿ ಜೀವನದ ಸತ್ಯವಿತ್ತು. ಒಂದನ್ನು ಒಂದು ತಿಂದೇ ಬದುಕಬೇಕು. ನಾನು ಆ ಕಥೆಗಳನ್ನು ನನ್ನ ಪತ್ನಿಗೂ ಹೇಳಿದರು. ಅಜ್ಜಿ ಬಾಯಿಂದಲೇ ಕೇಳಿದಂತೆ ಅವಳಿಗೆ ಭಾಸವಾಗುತ್ತಿತ್ತು. ಬದುಕು ಕನಸೋ ನಾಟಕವೋ ಏನೇ ಇರಲಿ, ಅದರೊಳಗೆ ನಾವು ಒಂದು ಪಾತ್ರವಷ್ಟೇ. ನಮಗೆ ಒಪ್ಪುವ ವೇಷಕ್ಕೆ ಸಮನಾಗಿ ಕುಣಿಯುವ ಎಂದು ಅಜ್ಜಿಯ ಮಾತಿಗೆ ನನ್ನದೇ ಆದ ಅರ್ಥವನ್ನು ಮಾಡಿಕೊಂಡು ನನ್ನ ಮಡದಿಗೆ ಸಮಾಧಾನವನ್ನು ಹೇಳಿದ್ದುಂಟು. ಈಗಲೂ ನನಗೆ ನಮ್ಮ ಅಜ್ಜಿಯ ಮುಂದಕ್ಕೆ ನಾನು ದೊಡ್ಡವನಾಗಿದ್ದೇನೆ ಎಂದು ಏನೇನೂ ಕಾಣಿಸುತ್ತಲಿಲ್ಲ. ನನಗೀಗ ಮದುವೆಯಾಗಿದೆ, ಇಬ್ಬರು ಮಕ್ಕಳಿದ್ದಾರೆ. ಆದರೆ ನಮ್ಮ ಅಜ್ಜಿ ನಮ್ಮ ಸಣ್ಣದರಲ್ಲಿ ನಮಗೆ ಕತೆ ಹೇಳಿದಂತೆ ಅವರಿಗೆ ಮಾತ್ರ ಕತೆ ಹೇಳಿದ್ದನ್ನು ಕಾಣೆ. ಸೀತೆ ನಮ್ಮ ಮನೆಗೆ ಬಂದು ಕಾಲಿರಿಸಿದಂದಿನಿಂದ ಅವಳಿಗೆ ಯಾವತ್ತೂ ಯಜಮಾನಿಕೆ ಪಟ್ಟವನ್ನು ಕಟ್ಟಿ ದೂರ ಉಳಿದಿದ್ದಾರೆ. ನಮ್ಮ ತಂದೆ ಬದುಕಿರುವ ಕಾಲದಲ್ಲಿಯೂ ತಾನು ಸಹ ಇದೇ ಮನೆಯಲ್ಲಿದ್ದೇನೆ ಎಂದು ತೋರಿಸಿಕೊಂಡವರಲ್ಲ. ಅವರಿಗೂ ಸಂಸಾರದ ಸುಖದುಃಖಗಳನ್ನು ಕಂಡು ಬೇಸರ ಬಂದಿರಲೂಬಹುದು. ಆದರೆ ನೋಡಿ, ನನ್ನನ್ನು ಬೇಸರಗೊಳಿಸುವ ಒಂದು ವಿಷಯವನ್ನು ಮಾತ್ರ ಇಲ್ಲಿ ಹೇಳದಿರಲಾರೆ. ನಮ್ಮ ಮನೆಗೆ ಬಂದು ಹೋಗುವ ಯಾರಿಗಾದರೂ ಸರಿಯೇ, ನಮ್ಮ ಅಜ್ಜಿಯ ವಿಷಯದಲ್ಲಿ ಹೆಚ್ಚಿನ ಆದರ ಇರುವ ಹಾಗೆ ಮಾತ್ರ ಕಾಣಿಸುವುದಿಲ್ಲ. ಅವರು ಎಷ್ಟು ಸಹನೆ ಹಿಡಿದು ಮನೆ ಹೊರೆ ಹೊತ್ತಿದ್ದಾರೆ ಎಂಬುದನ್ನು ಯಾರೂ ನೋಡಲು ಇಚ್ಛಿಸುವುದಿಲ್ಲ. ಅಜ್ಜಿಯ ಬಾಳು ಒಂದು ದೀರ್ಘ ಕಥೆಯಂತೆ, ಪ್ರತಿ ಅಧ್ಯಾಯದಲ್ಲೂ ತಳಮಳ, ನಿರಾಕೃತಿ ಮತ್ತು ತ್ಯಾಗ ತುಂಬಿರುತ್ತವೆ. ಅನೇಕರು ಮನೆಗೆ ಬರುತ್ತಿರುತ್ತಾರೆ, ಅವರ ಹತ್ತಿರಕ್ಕೆ ಹೋಗುವುದಿಲ್ಲ. ಮೊದಲು ಮೊದಲು ಅವರನ್ನು ಮಾತನಾಡಿಸುತ್ತಿದ್ದವರು ಕೂಡ ನಾನು ಮನೆಯ ಹೊಣೆಯನ್ನು ಹೊತ್ತ ಮೇಲೆಯೂ ಅವರ ಹತ್ತಿರ ಯಾರೂ ಮಾತನಾಡುವುದಿಲ್ಲ. ಅಜ್ಜಿಗೆ ಅರೆಮರುಳು ಎಂಬ ಅಭಿಪ್ರಾಯ ನಮ್ಮ ಊರವರಿಗೆ. ಅದಕ್ಕೆ ಇದೊಂದು ಕಾರಣವಿರಬಹುದು. ಅವರ ಕೈಗೆ ಏನಾದರೂ ವಸ್ತು ಒಡವೆ ಬಂತೆಂದರೆ ಅಥವಾ ಮಕ್ಕಳು ಕೈಗೇನಾದರೂ ಕೊಟ್ಟುವೆಂದರೆ ಎರಡು ನಿಮಿಷ ಕಣ್ಣು ಮುಚ್ಚಿ ಕುಳಿತುಕೊಳ್ಳುತ್ತಾರೆ. ಆ ಬಳಿಕ ತಮ್ಮಷ್ಟಕ್ಕೆ ಏನೇನೋ ಕನಸು ಕಂಡವರ ಹಾಗೆ ಗೊಣಗುತ್ತಾರೆ. ಅವರ ಈ ಗೊಣಗು ಮಾತುಗಳನ್ನು ಕೇಳಿ ಹಾಗೇನಾದರೂ ಅಭಿಪ್ರಾಯ ಬರುವುದು ಸಹಜ. ಮೂಕಜ್ಜಿಗೆ ಮುಪ್ಪಿನ ಮರುಳು, ತಮ್ಮಷ್ಟಕ್ಕೆ ಆಡಿಕೊಳ್ಳುತ್ತಿರುತ್ತಾರೆ, ಸೊಯಗೆಟ್ಟು ಮಾತನಾಡತೊಡಗಿದರೆ ನಿಲ್ಲಿಸುವುದೇ ಇಲ್ಲ ಎನ್ನುತ್ತಾರೆ. ಇಲ್ಲಿ ಕೇಳುವ ಮಾತುಗಳಲ್ಲಿ ಸಹಾನುಭೂತಿಯ ಬದಲು ಕೆಲವೊಂದು ನಿರ್ಲಕ್ಷ್ಯ, ಗಾಂಭೀರ್ಯವಿಲ್ಲದ ನಿರ್ಧಾರಗಳು ತುಂಬಿರುತ್ತವೆ. ಆದರೆ ಯಾರಿಗೂ ಅಜ್ಜಿಯ ಮನಸ್ಸು ಎಷ್ಟೊಂದು ಬಗೆಯ ಆಸೆಗಳಿಂದ ತುಂಬಿದೆ ಎಂಬ ಅರಿವಿಲ್ಲ. ಎಲ್ಲರಿಗೂ ತೋರುತ್ತದೆ ಅವಳಿಗೆ ತೊಂದರೆ ಇದೆ ಎಂದು. ಆದರೆ ಅವಳು ಮಾತನಾಡುವ ಒಂದೊಂದು ಮಾತು ಗಮನದಿಂದ ಕೇಳಿದರೆ ಅದರಲ್ಲಿ ಹಾದು ಬಂದ ಬದುಕಿನ ಸದ್ದು ಇದೆ, ಸೊಗಸು ಕೂಡ ಇದೆ. ಹಾಗೆ ಬಂಧು ಮಿತ್ರರು ಅಭಿಪ್ರಾಯ ಪ್ರಕಟಿಸುವುದನ್ನು ಕೇಳಿದಾಗ ನನಗೆ ನೋವಾಗುತ್ತದೆ. ನನಗೆ ಇಪ್ಪತ್ತೈದನೆಯ ವರ್ಷಕ್ಕೆ ಮದುವೆಯಾಯಿತು. ಅಂದಿನಿಂದ ನಾನು ಮನೆಗೆ ಯಜಮಾನ, ನಮ್ಮ ಸೀತೆ ಯಜಮಾನಿ, ಅಜ್ಜಮ್ಮ ತಮ್ಮಷ್ಟಕ್ಕೆ ಮಾತನಾಡುವ ಮರುಳಜ್ಜಿ. ಕೆಲವು ಸಾರಿ ನನ್ನ ಎರಡು ಮಕ್ಕಳು ಅವರ ಬಳಿಗೆ ಹೋಗಿ ಅವರ ಕೈಯಲ್ಲಿ ಏನಾದರೂ ಕೊಟ್ಟು ಅವರು ತಮ್ಮಷ್ಟಕ್ಕೆ ಏನಾದರೂ ಅನ್ನತೊಡಗಿದರಾದರೆ ಅವು ಓಡಿ ಬಂದು ತಮ್ಮ ತಾಯಿಯೊಡನೆ ಅಮ್ಮ ಅಜ್ಜಿಗೊಬ್ಬ ತೊಣೆಯ ಕಾಣಿಸಿದನಂತೆ ಎಂದು ಹೇಳಿ ನಗುವುದುಂಟು.
ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಮುಗಿಯುತ್ತದೆ. ಈ ಕಥೆಯ ಅರ್ಥಪೂರ್ಣ ಅಂಶಗಳು ನಿಮ್ಮ ಮನಸ್ಸಿಗೆ ತಲುಪಿದೆ ಎಂದು ಆಶಿಸುತ್ತೇನೆ. ಮುಂದಿನ ಭಾಗದಲ್ಲಿ ಮತ್ತಷ್ಟು ರೋಮಾಂಚಕ ಅಂಶಗಳು ನಿಮ್ಮನ್ನು ಕಾಯುತ್ತಿವೆ. ನಮಗೆ ನಿಮ್ಮ ಬೆಂಬಲ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿಯ ಮೆಚ್ಚುಗೆಯನ್ನು ಕಾಮೆಂಟ್ ಮಾಡಿ. ಮತ್ತೊಂದು ಆಸಕ್ತಿದಾಯಕ ಭಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.